ಕೋಲಾರ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್. ಸುದ್ದಿಯ ವಿವರ. ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ನಾಡಿನ ಜನತೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ನಂಬಿಕೆ ಮತ್ತು ಸಕಾರಾತ್ಮಕತೆಯೊಂದಿಗೆ ಸ್ವಾಗತಿಸೋಣ. ಜನತೆಗೆ ಎರಡೂ ಹಬ್ಬಗಳು ಪ್ರೀತಿ ಮತ್ತು ಸಂತೋಷವನ್ನು ತರಲಿ ಎಂದು ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್ ಶುಭ ಕೋರುವ ಮೂಲಕ ಹಾರೈಸಿದರು. ಎಬಿ ನ್ಯೂಸ್ ವರದಿಗಾರ ನವೀದ್ ಪಾಷಾರವರು ನಸೀರ್ ಅಹ್ಮದ್ ರವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿ, ಯುಗಾದಿ ಮತ್ತು ರಂಜಾನ್ ಹಬ್ಬಗಳು ಒಟ್ಟಿಗೆ ಬರುತ್ತಿದ್ದು, ಎಲ್ಲಿ ನೋಡಿದರೂ ಸಂಭ್ರಮ ಎದ್ದು ಕಾಣುತ್ತಿದ್ದು, ಜನತೆ ಇಡುವ ಪ್ರತಿಯೊಂದು ಹೆಜ್ಜೆಯು ಯಶಸ್ಸಿಗೆ ಕಾರಣವಾಗಲಿ ಮತ್ತು ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗಿ ಸಮೃದ್ಧಿ ತುಂಬಲಿ, ಪ್ರತಿದಿನವೂ ಸಂತೋಷದಿಂದ ಇರಲಿ ಎಂದು ಕೋರಿದರು.
ಸುಮಾರು ಮೂರು ವಾರದಿಂದ ರಂಜಾನು ತಿಂಗಳಲ್ಲಿ ಉಪವಾಸ ಮಾಡ್ತಕ್ಕಂಥದ್ದು ಒಂದು ವಿಶೇಷವಾದ ಪ್ರಾರ್ಥನೆಗಳೆಲ್ಲ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಇಟ್ಟಿರ್ತಾರೆ. ಇವತ್ತಿನ ದಿವಸ ಇಪ್ಪತ್ತು ನಾಲ್ಕನೇ ದಿವಸ ಆಗಿದೆ. ಮೂವತ್ತನೇ ಮೂವತ್ತು ದಿವಸ ಆದಮೇಲೆ ಹಬ್ಬದ್ದು ಆಚರಣೆ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಈ ಇಪ್ಪತ್ತ್ನಾಲ್ಕು ದಿವಸದಲ್ಲಿ ಭಾರಿ ವಿಶೇಷವಾಗಿ ಎಲ್ಲ ಪ್ರಾರ್ಥನೆಗಳು ಮಾಡಿಕೊಂಡು ಉಪವಾಸವನ್ನು ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಎಲ್ಲ ಸಮಾಜದ ಒಂದು ಒಗ್ಗಟ್ಟಾಗಿ ಹೋಗಲಿಕ್ಕೆ, ಎಲ್ಲ ಪ್ರಾರ್ಥನೆ ಎಲ್ಲ ಮಾಡಲಿಕ್ಕೆ, I mean ಈ ಭಾರತ ದೇಶದಲ್ಲಿ ನಾವೆಲ್ಲ ಸಮಾನತೆಯಿಂದ ಇರಬೇಕು, ಎಲ್ಲ ರೀತಿಯ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು ಅಂಥೇಳಿ ಪ್ರತಿಯೊಂದು ಮಸ್ಜಿದು ಸಹ ಮಸ್ಜಿದಲ್ಲೂ ಸಹ ಪ್ರಾರ್ಥನೆಗಳೆಲ್ಲ ಆಗಿದೆ. ಮೂವ ಒಂದನೇ ತಾರೀಕು ಹಬ್ಬ ಆಚರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಬಟ್ ವಿಶೇಷ ಏನಂತ ಹೇಳಿದರೆ, ಇದೇ ಸಂದರ್ಭದಲ್ಲಿ ಯುಗಾದಿ ಹಬ್ಬನೂ ಸಹ ಬಂದಿರೋದ್ರಿಂದ ಎರಡೂ ಹಬ್ಬಗಳು ನಾವು ಈ ನಮ್ಮ ರಾ ವಿಶೇಷವಾಗಿ ನಮ್ಮ ದೇಶದಲ್ಲಿ ಆ್ಯಂಡ್ ರಾಜ್ಯದಲ್ಲಿ ಈ ರೀತಿ ಎರಡು ಹಬ್ಬಗಳು ಒಂದೇ ಸಮಯದಲ್ಲಿ ಆಚರಣೆ ಮಾಡೋದು ಅವಕಾಶ ಬಂದಿರತಕ್ಕಂಥದ್ದು ಭಾರಿ ದೊಡ್ಡ ಒಂದು ವಿಶೇಷ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನಗಳಿಗೆ, ರಾಜ್ಯದ ಎಲ್ಲ ಜನಗಳಿಗೆ ದೇವರು ಒಳ್ಳೇದು ಮಾಡಲಿ ಅಂಥೇಳಿ ದೇವರಲ್ಲಿ ಹಾರೈಸಿ ಎಲ್ಲ ಎಲ್ಲ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ ರಾಜ್ಯದಲ್ಲಿ ಎಲ್ಲ ಅವಕಾಶಗಳು ಸಿಕ್ಕಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಹಾರೈಸಿ ಎರಡು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತಾ ಇದ್ದೀನಿ.